ನಾನೊಬ್ಬ ಬಸ್ಸಿನ conductor. ದಿನಕ್ಕೆ ನೂರಾರು ಟಿಕೆಟ್ ಕೊಡ್ತೀನಿ. ಆದರೆ ಸಮಯದ ಬೆಲೆ ನಾನು ದೈನಂದಿನ ಬದುಕಿನಲ್ಲಿ ಕಲಿತಿದ್ದೀನಿ. ಒಂದೇ ರೂಟು, ದಿನವೂ ಒಂದೇ ಫೇಸ್ಗಳು, ಬದಲಾಗಿ ಬದಲಾಗಿ ಬರುವ ಕತೆಗಳು. ನಾನೇನು ನೋಡಿದ್ದೀನಿ ಅಂದರೆ, ಜನ ಸಮಯದ ಹಿಂದೆ ಓಡ್ತಾ ಇರುತ್ತಾರೆ. ಕೆಲವರು ಸರಿಯಾದ ಸಮಯಕ್ಕೆ ತಲುಪ್ತಾರೆ, ಇನ್ನು ಕೆಲವರು ಪ್ರತಿದಿನ ಲೇಟ್ ಆಗ್ತಾರೆ. ಒಂದು ದಿನ ನನ್ನ ಬಸ್ಸಿಗೆ ಒಬ್ಬ ಹುಡುಗ ಓಡೋಡಿ ಹತ್ತಿದ. ಬಸ್ ಹತ್ತುವ ಅವಸರದಲ್ಲಿ ಅವನ ಕಾಲು ಸ್ವಲ್ಪ ಜಾರಿತು. ನಾನು ಕೈ ಹಿಡಿದು ಎಳೆಯುತ್ತಿದ್ದಂತೆ ಅವನು ಸೀಟಲ್ಲಿ ಕುಳಿತ. ಅವನ ಜೋರಾದ ಉಸಿರಾಟ, ಭಯದ ಮುಖ ನೋಡಿ ಅರ್ಥ ಮಾಡಿಕೊಂಡೆ. ನೋಡಿದ್ರೆ ಸ್ಟೂಡೆಂಟ್, ಮುಖದಲ್ಲಿ ಎಕ್ಸಾಮ್ನ ಟೆನ್ಷನ್, ಕೈಯಲ್ಲಿ ಬಿಳಿ ಕಾಗದ, ಎಕ್ಸಾಮ್ನ ಹಾಲ್ ಟಿಕೆಟ್. ಅವನ ಬಳಿ ಏನೂ ಕೇಳಲಿಲ್ಲ, ಏಕೆಂದರೆ ಅವನ ಮೌನವೇ ಎಷ್ಟೋ ಮಾತಿಗಿಂತ ಜಾಸ್ತಿ ಹೇಳ್ತಾ ಇತ್ತು. ಮೂರು ನಿಮಿಷ ಬಸ್ ಸ್ಟಾಪ್ಗೆ ಬರೋದು ಲೇಟ್ ಆದರೂ ಜನ ಕೋಪಗೊಳ್ಳುವುದನ್ನು ನೋಡಿದ್ದೀನಿ. ಆದರೆ ರಾತ್ರಿ ಮೂರು ಗಂಟೆ ಸೀರೀಸ್ ನೋಡಿದ್ರೂ, ಟೈಮ್ ವೇಸ್ಟ್ ಮಾಡಿದ್ರೂ ಅದರ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ. ನಾನು ಸಮಯವನ್ನ ನಂಬಿದ್ದೀನಿ, ಏಕೆಂದರೆ ಅದು ಒಂದು ಬಾರಿ ಹೋದ್ಮೇಲೆ ಮತ್ತೆ ಬದುಕಿಗೆ ಹಿಂದಿರುಗಲ್ಲ. ಹತ್ತು ರೂಪಾಯಿ ಟಿಕೆಟ್ಗೆ ನಾಲ್ಕು ರೂಪಾಯಿ ಬಾಕಿ ಕೇಳೋ ಜನ ದಿನಕ್ಕೆ ಎರಡು ಗಂಟೆ ರೀಲ್ಸ್ ನೋಡಿದ್ರೂ ಸಮಯದ ಬೆಲೆ ಮರೆತು ಬಿಡ್ತಾರೆ. ಒಂದು ದಿನ ಒಂದು ವೃದ್ಧ ಮಹಿಳೆ ನನ್ನ ಬಳಿ ಬಂದು ಕೇಳಿದ್ರು, ಮಗ, ಈ ಬಸ್ ಟೈಮ್ ಸರಿಯಾಗಿ ಬಂದ್ರೆ ನನಗೆ ಹಾಸ್ಪಿಟಲ್ ತಲುಪೋಕೆ ಆಗುತ್ತೆ. ಅದಕ್ಕಾಗಿಯೇ ನಾನು ಬಸ್ ಸಮಯಕ್ಕೆ ಸರಿಯಾಗಿ ತಲುಪಿಸಿದೆ. ಸಮಯ ಕೇವಲ ಗಂಟೆ ನಿಮಿಷವಲ್ಲ, ಕೆಲವೊಮ್ಮೆ ಅದು ಜೀವದ ಪ್ರಶ್ನೆ. ಇವತ್ತು ಟೈಮ್ ಇಲ್ಲ ಅಂತ ಎಲ್ಲರೂ ಡೈಲಾಗ್ ಹೊಡಿತಾರೆ, ಆದರೆ ಸಮಸ್ಯೆ ಟೈಮ್ದಲ್ಲ, ಅದು ನಮ್ಮ ಪ್ರಯಾರಿಟಿಯ ಸಮಸ್ಯೆ. ಬಸ್ ಮಿಸ್ ಆದರೆ ಮುಂದಿನದು ಸಿಕ್ಕುತ್ತೆ, ಆದರೆ ಲೈಫ್ ಮಿಸ್ ಆದರೆ ಅದು ಯಾವ ಸ್ಟಾಪ್ನಲ್ಲೂ ತಿರುಗಿ ಬರುವುದಿಲ್ಲ. ಹೇಳ್ತಾ ಹೋಗೋದು ಇಷ್ಟೇ, ನಾನು ಬಸ್ನಲ್ಲಿ ಟಿಕೆಟ್ ಮಾತ್ರ ಕೊಡಲ್ಲ, ಕೆಲವೊಮ್ಮೆ ಜನರಿಗೆ ಏನೇನೋ ಕಲಿಯೋ ಸಮಯವನ್ನು ತೋರಿಸ್ತೀನಿ. ನೀವು ಸಮಯಕ್ಕೆ ಬೆಲೆ ಕೊಡಿ, ಸಮಯ ನಿಮಗೆ ಬದುಕು ಬದಲಾಯಿಸೋ ಅವಕಾಶ ಕೊಡುತ್ತೆ. ಟೈಮ್ ಇಲ್ಲ ಅಂದರೆ ಅಡ್ಜಸ್ಟ್ ಆಗಲ್ಲ, ಟೈಮ್ಗೆ ಅಡ್ಜಸ್ಟ್ ಆಗಬೇಕು. ಟೈಮ್ ಬರಲ್ಲ, ನಿಮ್ಮನ್ನು ವೇಟ್ ಮಾಡಲ್ಲ. ಅದಕ್ಕೆ ಸ್ಮಾರ್ಟ್ ಆಗಿರಬೇಕು, ಸೀರಿಯಸ್ ಆಗಿರಬೇಕು. ಟೈಮ್ಗೆ ವ್ಯಾಲ್ಯೂ ಕೊಡಿ, ಒಂದು ದಿನ ಅದು ನಿಮಗೆ ಫುಲ್ ಮಾರ್ಕ್ಸ್ ಕೊಡುತ್ತೆ. ನಾನು ಹೇಳಬೇಕಾದ್ರೆ ಸುಲಭವಾಗಿ ಹೇಳ್ಬೋದು, ಟೈಮ್ is precious. ಆದರೆ ನಾನು ನೋಡಿದ್ದು ಏನಂದರೆ, ನಿಮ್ಮ ಜೊತೆ ಇದ್ದ ಟೈಮ್ನ ನೀವು ಏನು ಮಾಡ್ತೀರಾ ಅಂದರೆ ಶಾಕ್ ಆಗುತ್ತೆ. ಅರ್ಲಿ ಮಾರ್ನಿಂಗ್ ನೋಡಿ, ಫೋನ್ ಓಪನ್ ಮಾಡ್ತೀರಾ, ಸ್ಕ್ರಾಲ್ ಮಾಡ್ತೀರಾ, ಏನು ನೋಡ್ತಾ ಇದ್ದೀರಾ? Strangers life, reels, vlogs, gossip. ನಿಮ್ಮ ಲೈಫ್ ಇದರಲ್ಲೇ ಮರ್ತು ಬಿಡ್ತೀರಾ. ಒನ್ ರೀಲ್, ಟೂ ರೀಲ್ಸ್, ಮೂವತ್ತು ರೀಲ್ಸ್, ಒಂದು ಗಂಟೆ ಹೋಗಿಬಿಡ್ತು. ಆಮೇಲೆ ಏನು ಹೇಳ್ತೀರಾ? ನನಗೆ ಟೈಮ್ ಇಲ್ಲ, ಕೆಲಸಕ್ಕೆ ಹೋಗೋಕೆ ಲೇಟ್, ಕೆಲಸ ಮಾಡೋಕೆ ಮನಸ್ಸಿಲ್ಲ. ಆಮೇಲೆ ಬ್ಲೇಮ್ ಫ್ಯಾಮಿಲಿ, ಸೊಸೈಟಿ, ಗೌರ್ಮೆಂಟ್ ಮೇಲೆ. ಕೆಲವು ಜನರು ಗ್ರೂಪಲ್ಲಿ ಕುಡ್ಕೊಂಡು ಮಾತಾಡ್ತಾ ಇರ್ತಾರೆ, ಪೊಲಿಟಿಕಲ್ ಗಾಸಿಪ್, ಸಿನಿಮಾ ಫೈಟ್, ಅದರ ಮೇಲೆ ಡಿಸಿಷನ್ಸ್ ಕೊಡ್ತಾರೆ ಅವರು. ಆದರೆ ಅವರ ಜೀವನ ಏನಾಗ್ತಾ ಇದೆ? Same place, same complaints, no progress.
ಮತ್ತೆ ಕೆಲವರು ಪಾಸ್ಟ್ನ ಮೈಂಡಲ್ಲಿ ರಿವೈಂಡ್ ಮಾಡ್ತಾರೆ, ಏನು ನಡೀತು, ಯಾರು ಏನು ಹೇಳಿದ್ರು, ಯಾರು ಹರ್ಟ್ ಮಾಡಿದ್ರು. ಆದರೆ ಮೂವಿ ಎಂಡ್ ಆಗೋದಿಲ್ಲ, ಟೈಮ್ ಬರೋದಿಲ್ಲ, ಜಸ್ಟ್ ಗಾನ್. ಹುಡುಗರು ಹುಡುಗಿಯರು ವೀಕೆಂಡ್ ಬರ್ತಾ ಇದ್ರೆ Netflix, party, mall. Week complete ಆಗೋದು ಯಾರಿಗೂ ಗೊತ್ತಾಗಲ್ಲ. ಆದರೆ ಹಿಂದೆ ತಿರುಗಿ ನೋಡಿದಾಗ ಮೂರು ವರ್ಷದಿಂದ ಒಂದು ಸ್ಕಿಲ್ ಕೂಡ ಕಲಿತಿರಲ್ಲ. ಆದರೆ ನಾವು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ನಾನ್ ಸ್ಟಾಪ್ ಬ್ಯುಸಿಯಾಗಿದ್ದೀವಿ ಅನ್ನೋ ಭ್ರಮೆ. ಸತ್ಯ ಹೇಳಬೇಕಾದ್ರೆ ನೀವು ಬ್ಯುಸಿಯಾಗಿಲ್ಲ, ನೀವು ಕನ್ಫ್ಯೂಸ್ಡ್. ಟೈಮ್ ಇದೆ, ಆದರೆ ಡೈರೆಕ್ಷನ್ ಇಲ್ಲ. ಇಲ್ಲಿ ವೇಸ್ಟ್ ಆಗೋದು ನಿಮ್ಮ ಟೈಮ್ ಅಲ್ಲ, ಮಿಸ್ ಆಗುತ್ತೆ ನಿಮ್ಮ ಫ್ಯೂಚರ್. ಈ ದಿನ ನಿಮಗೆ ಟೈಮ್ ಇಲ್ಲ ಅಂದರೆ ನನಗೆ ಗೊತ್ತಾಗುತ್ತೆ ನಿಮಗೆ ಪ್ರಯಾರಿಟಿ ಇಲ್ಲ. ಪ್ರಯಾರಿಟಿ ಅಂದರೆ ಸಕ್ಸಸ್ ಅಲ್ಲ, ಪ್ರಯಾರಿಟಿ ಅಂದರೆ ಸೆಲ್ಫ್ ರೆಸ್ಪೆಕ್ಟ್, ನಿಮ್ಮ ಲೈಫ್ ಮೇಲೆ ನೀವೇ ಕಂಟ್ರೋಲ್ ತೋರಿಸ್ಕೋದಕ್ಕೆ. ಟೈಮ್ ವೇಸ್ಟ್ ಮಾಡೋದು ಸಿಂಪಲ್ ಇದೆ, ಆದರೆ ವ್ಯಾಲ್ಯೂ ಮಾಡೋದು ಕಷ್ಟದ್ದು. ಆದರೆ ಗೊತ್ತಾಗೋಷ್ಟರೊಳಗೆ ಲೇಟಾಗಿ ರಿಗ್ರೆಟ್ ಮಾಡಿ ಬದುಕು ಸರಿ ಮಾಡೋದಕ್ಕಿಂತ ಮುಂಚೆ ಸಮಯ ಮುಗ್ದಿರುತ್ತೆ. ಇನ್ನೂ ಲೇಟ್ ಆಗಿಲ್ಲ. ನೀವು ಸಮಯಕ್ಕೆ ಬೆಲೆ ಕೊಡೋದನ್ನು ಶುರು ಮಾಡಿದ ಮೇಲೆ ಕಾಲವೇ ನಿಮಗೆ ದಾರಿ ತೋರಿಸುತ್ತೆ. ಇಡೀ ಪ್ರಪಂಚವು ನಿಮ್ಮನ್ನು ಮೆಚ್ಚಿಕೊಳ್ಳುತ್ತೆ. Time is free, but it's priceless. Once gone, ಮತ್ತೆ ಬರಲ್ಲ. ಈ ದಿನ ನಿಮ್ಮ ಟೈಮ್ ಯಾರಿಗೆ ಕೊಡ್ತೀರಾ? ನಿಮ್ಮಲ್ಲೇ ಕೇಳ್ಕೊಳ್ಳಿ, ಆನ್ಸರ್ ನೋಡಿ, ಲೈಫ್ ಚೇಂಜ್ ಆಗುತ್ತೆ. One small change today can give you a future you never imagined. ಇವತ್ತು ನೀವು ಮಾಡುವ ಒಂದು ಸಣ್ಣ ಬದಲಾವಣೆ ನಿಮ್ಮ ಊಹೆಗೂ ಬಾರದ ಭವಿಷ್ಯ ಕೊಡಬಹುದು. ಈಗ ನಿಮ್ಮನ್ನ ನೀವು ಕೇಳಿ, ನಿಮ್ಮ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏನು ಬಿಲ್ಡ್ ಆಗ್ತಾ ಇದೆ? ಲೈಫ್ ಅಥವಾ ಜಸ್ಟ್ ನಾಯ್ಸ್?